ಮತ್ತೇನು ಹೇಳ್ತಾಳು?
ಹಾ,
ನಿಮ್ಮ ಗಂಡಿನಿಂದ ಗಂಡ ಮಕ್ಕಳು ಯಾರ್ಯಾರು ಹುಟ್ಟ್ಯಾರ ಹೇಳ್ತ ಹೇಳ್ತಾಳ.
ಹೌದು.
ಅವ್ರ ತಾಯಿದೇನೋ ಕೂಣ ತಗೊಂಡಿರಬಾರ್ದತ್ತ, ಬರೇ ನಮ್ಮ ಗಂಡಿನಿಂದ ಅಟ್ಟ ಹುಟ್ಟಿರ್ಬೇಕಂತ ಹೇಳ್ತಾಳ ಆಕಿ ಮಸಬಿನಾಳ ವಿದ್ಯಾ.
ಹಾ, ಹೌದು.
ಯಾಕಂದ್ರ ಅವ್ರ ಅವ್ವನ ಸಹಾಯ ಆಕಿ ತಗೊಂಡಿರಬಾರ್ದತ್ತ.
ಹೌದ.
ಗಂಡಿನಿಂದ ಗಂಡ ಯಾರು ಹುಟ್ಟ್ಯಾರ ಹೇಳು, ಹೊಟ್ಟಿಲೆ ಆಗಿ ಹಡದಾರ ಯಾರತ್ತ ಕೇಳ್ತಾಳ ಆಕಿ.
ಅದನ್ನೊಂದು ಕೇಳ್ತಾಳ.
ಯಾಕಂದ್ರ ಯಾರು ಹುಟ್ಟ್ಯಾರ ಅನ್ನೋದು ಹೇಳ್ತೀನಿ ನಿನಗ ಪದ್ಧಸಿರಿ.
ಹಾ,
ನಮ್ಮ ಗಂಡಿನಿಂದ ಗಂಡ ಹಡದವ್ರ ನಾ ಹೇಳ್ತೇನೆ.
ಹೌದು.
ಗಂಡ ಕೂಸನ ಹುಟ್ಟೈತಿ, ಒಂಬತ್ತು ತಿಂಗಳು ಒಂಬತ್ತು ದಿನ ತುಂಬಿದ ಮೇಲತ್ತ ಹಡದಾನ ಅದು, ಮತ್ತು ಗಂಡ ಕೂಸನ ಹಡದಾನ.
ಹೌದು.
ನಿನ್ನ ಹೆಣ್ಣಿನ ಮಗಲಾಗಿ ಏನೂ ಕರ್ಕೊಂಡಿಲ್ಲ, ಕರ್ಕೊಲದ ಹಡದಾನ ನಮ್ಮ ಒಬ್ಬ.
ಕರ್ಕೊಲದ. ಹಾ,
ನಿಮ್ಮ ತಾಯಿದ ಹಂತಲ್ಲಿ ಶಕ್ತಿ ಇತ್ತಂದ್ರ ಅಂಥದ್ದೊಂದು ದೊಡ್ಡ ನಿಮ್ಮಲ್ಲಿ ದೊಡ್ಡವ್ರು ಇದ್ರೆ ಅಂದ್ರ ನಮ್ಮ ಗಂಡಿನ ಕೂನಿರ್ಲಾರ್ದ ನಿಮ್ಮ ಅವ್ವಗಳು ಯಾರು ಹಡ್ದಾರ ನೀ ಹೇಳ್ಬೇಕು ಇವತ್ತು.
ಹೌದು. ಹಾ,
ಯಾಕಂದ್ರ ನಮ್ಮವ್ ಯಾರು ಹಡ್ದಾನ?
ಯಾರು ಹಡ್ದಾರಪ್ಪ?
ಯವನಾಸು ರಾಜ.
ಹಾ,
ಏನ್ ಮಾಡ್ತಿದ್ದ? ವಿದ್ಯಾ ಕೇಳ ನೀರಿನ ಮ್ಯಾಲಾಡತ್ತೆ
ತಿತ್ತೋಸಲ
ಉಸಲ ಪಾಸದಿಂದ ವಾಸ ಹೆಚ್ಚಾಗಿ
ದಳಬಾಳ ಸಿದ್ಧ ನಡು ನೀರಲ್ಲ. ಜಿಯ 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 ಜಿಯ.
ಉಸಲ ಪಾಸದಿಂದ ವಾಸ ಹೆಚ್ಚಾಗಿ ದಳಸ್ತಿತ್ತ ನಡು ನೀರ.
ನೀರೆಲ್ಲ ಜಿಯ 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 ಜಿಯ.
ಏ ಓಮ ಓಂ ಕರ್ದಾಗ ಓಂಬುದನಿಯ
ಯಾತೋ
ಕೇಳ ನಕಾರದಾಗ
ಲಾಗಣ ಅಂಬುಸಲ್ಲ
ಮತ್ತೊಮ್ಮೆ ಕೇಳ ನಕರ್ದಾಗ ನ ಅಂಬುಸಲ
ಅಂಬುಸಲ್ಲ.
ನಕಾರದಾಗ ಮಹಾಂಬುದನಿಯಾತ
ಮುಂದೆ ಸೃಷ್ಟಿ ಆಗುವ ಕಾಲ. ಜಿಯ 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 ಜಿಯ.
ಶಿಕಾರದಾಗ ಶಿವರೂಪನಾಗಿ ಏನು ಮಾಡ್ತಾನ?
ಶಿಕಾರದಾಗ ಶಿವರೂಪನಾಗಿ ಏನು ಮಾಡ್ತಿದ್ದ ಪರಮಾತ್ಮ?
ಶಿಕಾರದಾಗ ಶಿವರೂಪನಾಗಿ ಈ ಸೃಷ್ಟಿ ಎಲ್ಲ ಮಾಡಿದನೋ ತಯಾರಾತ್ ಹಿಂಗ ಲೇಖಿ ಐತಿ.
ಹಾ, ಹೌದು.
ಮತ್ತ ಈಕೇನ ತಿಳ್ತಾಳು?
ಈಕಿದ್ ಬೇರೆ ತಮ್ಮ.
ಏ ಶಿಕಾರದಾಗ ಶಿವರೂಪ
ರೂಪನಾಗಿಯ ಸೃಷ್ಟಿಯ ಇವೆಲ್ಲ
ಸೃಷ್ಟಿ ಆಳತಿದ್ದ ಜಗವೆಲ್ಲ. ಮತ್ತೊಮ್ಮೆ ಕೇಳ, ಸೃಷ್ಟಿ
ಸೃಷ್ಟಿಯಾಳತಿದ್ದ ಜಗವೆಲ್ಲ.
ಆಕಾರದಾಗ ಎಲ್ಲ ತೋತಯ್ಯಾರ
ಭೂಮಿ ಆಕಾಶ ಮ್ಯಾಲಾತ ಮುಗಿಲ.
ಆಕಾರದಾಗ ಎಲ್ಲ ತೋತಯ್ಯಾರ.
ಭೂಮಿ ಆಕಾಶ ಮ್ಯಾಲಾತ ಮುಗಿಲ.
ಓಮ ಓಂಕಾರದಾಗ ಓಮ ಸೋಮ
ಕೇಳನಿ ದಣಿ ಕೇಳನಿ ದಾಣಿ ಕೇಳದಣಿ ಕೇಳನಿ ದಾಣಿ
ಶಿವನಾಮ ಲೆಕ್ಕದ ಮನಿ,
ಮಾಣಿ ಆದಿಯ ದಿಯ ಹಿಯ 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 ಓ ನಮಃ ಮಾಣಿ ಆದಿಯ ದಿಯ ಹಿಯ ಹಿಯ ಹಿಯ.
ಶಿವನಾಮ ಲೆಕ್ಕದ ಮನಿ.
ಶಿವನಿಂದ
ಶಿವನಿಂದ ಶಕ್ತಿ ನೋಡ, ಶಿವನಿಂದ ಭಕ್ತಿ ನೋಡ, ಶಿವನಿಂದ ಮುಕ್ತಿ ನೋಡ, ಶಿವನಿಂದ ಶಕ್ತಿ ನೋಡ.
ಭಕ್ತಿ ನೋಡ
ಏ ಶಿವನಿಂದ ಶಕ್ತಿ, ಶಿವನಿಂದ ಭಕ್ತಿ, ಶಿವನಿಂದ ಶಕ್ತಿ ಜಗವೆಲ್ಲ
ಶಿವನಿಂದ ಭಕ್ತಿಯ ಜಗವೆಲ್ಲ ಹೆಚ್ಚ ಕಡಿಮೆ ಅನ್ನಬಾರದಂದರ ಶಕ್ತಿ ಸಂಬಳ ಸರಿಯಲ್ಲ.
ಹೆಚ್ಚ ಕಡಿಮೆ ಮತ್ತೇನು ಹೇಳ್ತಾಳು?
ಹಾ,
ನಿಮ್ಮ ಗಂಡಿನಿಂದ ಗಂಡ ಮಕ್ಕಳು ಯಾರ್ಯಾರು ಹುಟ್ಟ್ಯಾರ ಹೇಳ್ತ ಹೇಳ್ತಾಳ.
ಹೌದು.
ಅವ್ರ ತಾಯಿದೇನು ಕೂಣ ತಗೊಂಡಿರಬಾರ್ದತ್ತ, ಬರೇ ನಮ್ಮ ಗಂಡಿನಿಂದ ಅಟ್ಟ ಹುಟ್ಟಿರ್ಬೇಕಂತ ಹೇಳ್ತಾಳ ಆಕಿ ಮಸಬಿನಾಳ ವಿದ್ಯಾ.
ಹಾ, ಹೌದು
ಯಾಕಂದ್ರ ಅವ್ರ ಅವ್ವನ ಸಹಾಯ ಆಕಿ ತಗೊಂಡಿರಬಾರ್ದತ್ತ.
ಹೌದ.
ಗಂಡಿನಿಂದ ಗಂಡ ಯಾರು ಹುಟ್ಟ್ಯಾರ ಹೇಳು, ಹೊಟ್ಟಿಲೆ ಆಗಿ ಹಡದಾರ ಯಾರತ್ತ ಕೇಳ್ತಾಳ ಆಕಿ.
ಅದನ್ನೊಂದು ಕೇಳ್ತಾಳ.
ಯಾಕಂದ್ರ ಯಾರು ಹುಟ್ಟ್ಯಾರ ಅನ್ನೋದು ಹೇಳ್ತೀನಿ ನಿನಗ ಪದ್ಧಸಿರಿ.
ಹಾ,
ನಮ್ಮ ಗಂಡಿನಿಂದ ಗಂಡ ಹಡದವ್ರ ನಾ ಹೇಳ್ತೇನೆ.
ಹೌದು
ಗಂಡ ಕೂಸನ ಹುಟ್ಟೈತಿ, ಒಂಬತ್ತು ತಿಂಗಳು ಒಂಬತ್ತು ದಿನ ತುಂಬಿದ ಮೇಲತ್ತ ಹಡದಾನ ಅದು, ಮತ್ತು ಗಂಡ ಕೂಸನ ಹಡದಾನ.
ಹೌದು.
ನಿನ್ನ ಹೆಣ್ಣಿನ ಮಗಲಾಗಿ ಏನೂ ಕರ್ಕೊಂಡಿಲ್ಲ, ಕರ್ಕೊಲದ ಹಡದಾನ ನಮ್ಮ ಒಬ್ಬ.
ಕರ್ಕೊಲದ. ಹಾ,
ನಿಮ್ಮ ತಾಯಿದ ಹಂತಲ್ಲಿ ಶಕ್ತಿ ಇತ್ತಂದ್ರ ಅಂಥದ್ದೊಂದು ದೊಡ್ಡ ನಿಮ್ಮಲ್ಲಿ ದೊಡ್ಡವ್ರು ಇದ್ರೆ ಅಂದ್ರ ನಮ್ಮ ಗಂಡಿನ ಕೂನಿರ್ಲಾರ್ದ ನಿಮ್ಮ ಅವ್ವಗಳು ಯಾರು ಹಡ್ದಾರ ನೀ ಹೇಳ್ಬೇಕು ಇವತ್ತು.
ಹೌದು. ಹಾ,
ಯಾಕಂದ್ರ ನಮ್ಮವ್ ಯಾರು ಹಡ್ದಾನ?
ಯಾರು ಹಡ್ದಾರಪ್ಪ?
ಯವನಾಸು ರಾಜ.
ಹಾ,
ಏನ್ ಮಾಡ್ತಿದ್ದ
ಯವನಸು ರಾಜ ಎಷ್ಟು ಮಂದಿ ಹೆಂಡ್ರಿದ್ರು?
ಯವನಾಸುವಾಗ? ನೂರ ಒಂದು ಮಂದಿ ಹೆಂಡ್ರಿದ್ರು.
ಹೌದು
ನೂರ ಒಂದು ಮಂದಿ ಹೆಂಡ್ರಿದ್ರ ಕರೆ ಮಕ್ಕಳಾಗಿರ್ಕಿಲ್ಲ ಅವಾಗ.
ಹೌದು.
ಅವಾಗ ಏನ್ ಮಾಡ್ತಾನ, ನೂರ ಒಂದು ಮಂದಿನ ಹೆಂಡ್ರಾದ್ನ ಕರೆ ನನಗೆ ಯಾಕೆ ಮಕ್ಕಳಾಗುವಲ್ಲಿ ಆಂಬಲ ಅಂತೇಳಿ ಮನದಾಗ ಚಿಂತೆ ಮಾಡ್ತಿದ್ದವ.
ಏನ್ ಮಾಡು?
ಚಿಂತೆ ಮಾಡೋ ಟೈಮ್ದಾಗ ಏನಾತ, ಅವಾಗ ಆ ಚಿಂತ್ಯಾಗ ದಂಡದಲ್ಲ ಬರ ತಗೊಂಡ ಆ ಕಾಡೆಲ್ಲ ಸುತ್ತ ಹಾಕಿ ಬರ್ಬೇಕಂತೇಳಿ ಹೋದ ಸಂಚಾರ ಮಾಡ್ಕೊತ ಯವನಾಸುವ ಹೋದ.
ಹಾ, ಏನತ್ತಮ್ಮ? ಕಾಡಾರಣ್ಯದಾಗ ಹೋದ್ರು.
ಅವಾಗ ಹೋದಾಗ ಏನಾತ, ಅಲ್ಲಿ ಕಾಡೆಲ್ಲ ಸುತ್ತಾದ ಬರೋ ಟೈಮ್ದಾಗ ಕತ್ತಲಾತು, ಒಂದು ಜಾಗದಾಗ ವಸ್ತಿ ಮಾಡ್ಬೇಕಂತ ಅಲ್ಲಿ ನಿತ್ರ ಮಾಸ್ತರ್.
ಏನತ್ತಮ್ಮ? ಹೌದು.
ನಿತ್ತ ಟೈಮ್ದಾಗ ಏನಾತು, ಹಂಗ ತಿರುಗಾಡ್ಕೊತ ಹೋಗ್ಬೇಕಂತ ಹೋದ ರಾಜ.
ಹೋಗುರುಟ್ಟಿಗೆ ಏನಾಗಿತ್ತು?
ಹೋದಾಗ ಏನಾತು, ಅಲ್ಲಿ ಒಂದು ದೊಡ್ಡ ಚೋಪಡಿ ಇತ್ತು ಮಾಸ್ತರ್, ಜೋಪಡಿ ಜೋಪಡಿ ಗುಡಿಸಲಿತ್ತು.
ಹಾ,
ಆ ಗುಡಿಸಲದಾಗ ಹೋಗಿ ನೋಡುಗುಟ್ಟಿಗೆ ಅಲ್ಲಿ ಒಬ್ಬ ಋಷಿ ಕೂತಿದ್ದ.
ಹೌದು.
ಆ ಋಷಿ ಮುಂದೆ ಹೋಗಿ ಯವನಾಸು ರಾಜ ಏನ್ ಮಾಡ್ತಾನ, ಯವನಾಸು ಹೋಗಿ ಮುಂದೆ ಕೂತು ಬಿಡ್ತಾನು.
ಏನ್ ಮಾಡುದು?
ಕೂತಾಗ ಏನಾತ,
ಋಷಿಗಳನ್ನ ಮಾತಾಡಿಸ್ರ.
ಋಷಿಗಳ ಜಪ ಮಾಡ್ತಿದ್ರು. ಇವನು ಇವ್ರನ್ನ ಎಪ್ಪ ಎಬ್ಸಿನಂದ್ರ ನನಗೆ ಪಾಪ ಆಕತ್ತ ಗಪ್ಪ ನಿತ್ತ ಬಿಟ್ಟವ್.
ಹೌದು.
ನಿತ್ತಾಗ ಏನ್ ಮಾಡ್ತಾನ, ಬಾಳ ಟೈಮ್ ಆದ ಮೇಲೆ ತಾ ರಾಜ ಏನ್ ಮಾಡ್ತಾನ, ಅಲ್ಲೇ ಕೂತಿದ್ದ.
ಏನ್ ಮಾಡ್ರು? ಹೌದು.
ಋಷಿಗೆ ಹತ್ತಿರಾಗಿ ಬಿಡ್ತು ಮಾಸ್ತರ.
ಹಾ,
ಆದಾಗ ಏನ್ ಮಾಡ್ತಾನು, ಯಾರೋ ತಮ್ಮ ನೀ ಇಲ್ಯಾಕ ಬಂದದ ಏತ್ ಕೇಳ್ತಾನ ಅವ್ ಋಷಿ.
ಏನ್ ಮಾಡ್ರು? ಯಾತ್ರ ಆದ ಮೇಲತ್ತ
ಅವಾಗ ಯವನಾಸು ಹೇಳ್ತಾನು, ಏನಿಲ್ರಿ, ನಾ ದೊಡ್ಡ ರಾಜ ಅದಾನಿ, ಯವನಾಸು ರಾಜ ಅದಾನಿ, ನನ್ನ ದಂಡದಲ್ಲ ಬಾರಿಲ್ಲ ತಗೊಂಡು ಸುಮ್ಮ ಹಂಗ ಸಂಚಾರ ಮಾಡ್ಕೊತ ಬಂದಿನಿ, ಹೊತ್ತು ಮುಣಗಂತ ಇಲ್ಲೇ ವಸ್ತಿ ಅದನ್ರಿ ಗುರುಗಳು ಅಂತ ಹೇಳ್ತಾನ.
ಏನಂತ? ಹಾ, ಹೌದು.
ಇರ್ಲಪ್ಪ ಭಾಳ ಚಲೋ ಆತು, ಊಟ ಮಾಡಿದಿನ ಅಂತ ಕೇಳ್ತಾನವ.
ಹಾ,
ಇನ್ನ ಊಟ ಇಲ್ರಿ ಗುರುಗಳ ಅಂತ ಹೇಳ್ತಾನು.
ಹೌದು.
ಏನ್ ಮಾಡ್ತಾನ, ಊಟಕ್ಕಿತ್ರ ಮೊದಲ ನೀ ಒಂದು ಚಿಂತೆ ಮಾಡತ್ತದಿ ತಮ್ಮ, ಏನು ಚಿಂತೆ ಮಾಡತ್ತದಿ ಹೇಳತ್ ಕೇಳ್ತಾನವ.
ಏನ್ ಮಾಡು? ಹೇಳ್ತಾನಂದ್ರು.
ಅವಾಗ ಏನ್ ಹೇಳ್ತಾನ ರಾಜ, ಏನಿಲ್ರಿ ಗುರುಗಳು ನಿಮಗೆ ಹಂಗ ಗೊತ್ತಾತು ಅಂತ ಕೇಳ್ತಾನವ.
ಏನ್ ಹೇಳ್ರು? ಹಾ,
ನಾವು ತ್ರಿಕಾಲ ಜ್ಞಾನಿಗಳದೀವು, ಬರೀ ನೋಡ್ರಿ ಹೇಳ್ತೀವ ತಮ್ಮ, ಯಾಕ ಚಿಂತೆ ಮಾಡತ್ತಿ, ನಿನ್ನ ಚಿಂತೆಗೆಲ್ಲ ನಿರ್ನಾಮ ಮಾಡಿ ಕೊಡ್ತಾನ ಅಂತ ಹೇಳಿದವ.
ಹೌದು. ಹಾ,
ಅವಾಗ ಏನಂತ ಹೇಳ್ತಾನು, ಎದ್ದ ಕತೆ ಎಲ್ಲ ಹೇಳ್ತಾನು.
ಏನ್ ಹೇಳ್ತಮ್ಮ?
ಏನು ಮಾಡ್ರಿ ಗುರುಗಳ, ನನಗ ನೂರ ಒಂದು ಮಂದಿ ಹೆಂಡ್ರದಾರ ಖರೆ, ನೂರ ಒಂದು ಮಂದಿನ ಹೆಂಡ್ರ ನಾ ಆಗಿನ ಕರೆ, ನನಗಿನ್ನ ಮಕ್ಕಳಾಗಿಲ್ರಿ ಗುರುಗಳ ಅಂತ ಹೇಳ್ತಾನ.
ಹೌದು. ಅವಾಗ ಏನ್ ಹೇಳ್ರು ಋಷಿಗಳು?
ಅವಾಗ ಅವನ್ ಋಷಿ ಹೇಳ್ತಾನು, ಇದನ್ಯಾಕಿಂತ ದೊಡ್ಡ ಚಿಂತೆ ಮಾಡತ್ತದೋ ತಮ್ಮ, ನಾವೊಂದು ಕುಂಡಲದಾಗ ನೀರು ಮಂತ್ರಿಸಿ ಕೊಡ್ತನ, ಈ ನೀರು ಹೋದ ಅತಿ ಪ್ರೇಮ ನಿನ್ನ ಹೆಂಡತಿ ಯಾರದಾರಲ್ಲ,
ಹಾ ಹಾ, ಹೌದು. ನೂರ ಒಂದು ಮಂದಿ ಒಳಗೆ.
ನೂರ ಒಂದು ಹೆಂಡ್ರ ಮ್ಯಾಲ ನೀ ಅತಿ ಪ್ರೇಮ ಯಾರ ಮ್ಯಾಲ ಇದಿಲ್ಲ,
ಹಾ, ಅವ್ರಿಗೆ ಓದು ಕುಡಿಸುದು.
ಅವ್ರಿಗೆ ಓದಿ ತೀರ್ಥ ಓದ್ ಕುಡಿಸು ನೋಡಕ್ಕೆ ಅವ್ರ ಗರ್ಭಿಣಿ ಆಕಾರ ಅಂತ ಹೇಳಿದ ಅವ್ನ ಋಷಿ.
ಹಾ,
ಹೇಳಿದಾಗ ಏನು ಮಾಡ್ತಾನೆ ಯವನಾಸು?
ಏನ್ ಮಾಡ್ರು?
ಯಾಕಂದ್ರೆ ಇವತ್ತು ಹೊತ್ತು ಮುನಿಗೈತ್ರಿ ಗುರುಗಳ, ನಾಳೆ ಹೊತ್ತೇರಿ ಹೋಗ್ತೇನ್ರಿ, ನಾನು ಅತಿ ಪ್ರೇಮಿ ಯಾರ ಮೇಲೆ ಅದಿನ್ರ ಅವ್ರಿಗೆ ಕೊಡ್ಸನ್ರಿ ಅಂತ ಹೇಳ್ತಾನವ.
ಹಾ ಆ ಹುಗ್ಗಿ ಹೋಳಿಗೆ ಹೊಡೆದ್ರು.
ಹುಗ್ಗಿ ಹೋಳಿಗೆ ಕಡುಬ ಊಟ ಮಾಡ್ರಿ ಇಬ್ರು ಕೂಡಿ.
ಹೌದು.
ಅದ ಜೋಪಡಿಯಾಗ ಮನ್ಕೊಂದ್ರ ಮಾಸ್ತರ್ ಇಬ್ರು.
ಹೌದು.
ಮನ್ಕೊಂಡಾಗ ಏನಾತು, ಯವನಾಸುವಾಗ ಹನ್ನೆರಡು ಗಂಟೆ ಕೆದ್ದ ರಾತ್ರಿ ಬಾರದಾಗ ನೀರಿನ ಡಗಿ ಬಿಟ್ಟು ಬಿಡ್ತು ಮಾಸ್ತರ್.
ಹಾ ಹೌದು, ಅವಾಗ ಏನ್ ಮಾಡ್ರು?
ಯಾಕಂದ್ರ ಕಬ್ಬಾಗ ಏನ್ ಮಾಡಿದ್ರಂದ್ರ ಕಡುಬ ಹೋಳಿಗೆ ಎಲ್ಲಾ ತರ ಊಟ ಮಾಡಿದ್ರು.
ಹಾ ಹಾ
ಬಾರದಾಗ ಎದ್ದ ನೀರಿನ ಡಕ್ಕಿ ಬಿದ್ದು ಬಿಡ್ತಾವ.
ಹೌದು.
ಅದ ಕುಂಡಲಾಗಿ ನೀರು ಎಲ್ಲಿ ಇಟ್ಕೊಂಡಿದ್ದ?
ತಲೆ ಬಿಂದಿಗೆ.
ತನ್ನ ತೆಲಿದಿಂಬಿಗೆ ಇಟ್ಟುಕೊಂಡು, ಯಾ ಮಂತ್ರಸ್ ನೀರು ಏನು ಕೊಟ್ಟಿರಲ್ಲ ಅದನ್ನ ತೆಲಿದಿಂಬಿಗೆ ಇಟ್ಕೊಂಡಿದ್ದ.
ಹಾ
ರಾತ್ರಿ ಬಾರದಾಗ ಎದ್ದ ಅವಂಗ ವಿಚಾರ ಬರಲಿಲ್ಲ, ಗಟ್ಟ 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 ಕುಡಿದು ಬಿಟ್ಟ ಅವನ ನೀರು.
ಅವನ ಎತ್ತು ಕುಡಿದು ಬೆಟ್ಟ.
ಅವಾಗೇನಾತು, ಬಾಳೊತ್ತಿಗೆ ಅವಂಗ ನೆನಪಾತ, ಅಪ್ಪ ಗುರುಗಳು ಕೊಟ್ಟಿದ್ರು ಆಶೀರ್ವಾದ ಮಾಡಿ ಅದ ನೀರು ನಾ ಕುಡಿದ್ನು ಯಪ್ಪ ಹೆಂಗ ಮಾಡ್ಲಿ ಅಂತೇಳಿ ನಿದ್ದೆ ಹತ್ತಲಿಲ್ಲ ಅವಂಗ.
ಹಾ ಹಾ ಏನ್ ಮಾಡ್ರು?
ಹೊತ್ತೇರಿ ಹೋಗಿ ಗುರುಗಳನ್ನ ಕೇಳ್ತಾನೆ ಎಬಿಸಿ, ಗುರುಗಳ ಗಾತಾತ್ ಹೇಳ್ರಿ ದಗದಾತ್ ಹೇಳ್ತಾನು.
ಹಾ ಹೌದು.
ಯಾಕೋತಮ್ಮ ಏನಾತ ಅಂತದ ಕೇಳ್ತಾನು. ಏನಿಲ್ರಿ, ನೀವು ಮಂತ್ರಿಸಿ ಕೊಟ್ಟಂತ ನೀರು ನಾನ ಕುಡ್ದನ್ರಿ ಗುರುಗಳ ಆತ್ ಹೇಳ್ತಾನು.
ಹಾ ಹೌದು.
ಹೇಳಿದಾಗ ಏನಾತವಾಗ?
ಏನ್ ಹೇಳ್ತಾರ ಋಷಿಗಳ?
ಅವಾಗ ಋಷಿಗಳು ಹೇಳ್ತಾರು,
ಋಷಿ ಆಡಿದ ಮಾಟ ಹುಸಿ ಹುಸಿ ಹೋಗಂಗಿಲ್ಲ ಅಂತ ಹೇಳ್ರು.
ನಾ ಆಡಿದ ಮಾತ ತ್ರಿಕಾಲ ಜ್ಞಾನಿಗಳದೀವ್ ನಾವು, ನಾವು ಆಡಿದ ಮಾತು ಎಂದು ಹುಷಿ ಹೋಗಂಗಿಲ್ಲ.
ಹೌದು. ಹಾ ಕಾಯಮ.
ನೀ ಕುಡ್ದಂದ್ರ ಕಾಯಂ ನೀವು ಹೊಟ್ಟಿಲಿ ಆಗೋದಂತೂ ಕರೆ ಐತೆ ತಮ್ಮ ಅಂದ್ಬಿಟ್ರು ಅವ್ರು.
ಹೌದು.
ಅಂದಾಗ ಯವನಾಸು ರಾಜ ಏನ್ ಮಾಡ್ತಾನು, ಯವನಾಸು ರಾಜಾಗ ಯಾವಾಗ ಅವ್ರ ಏನು ಋಷಿ ಹೇಳಿದ್ಲ ಅಂದಿನ ಹಿಡ್ಕೊಂಡ್ ಏನಾತು, ಗರ್ಭ ಚಾಲು ಆತ ಅವಾಗ ಹೊಟ್ಯಾಗ.
ಏನ್ ಮಾಡ್ರು? ಹಾ ಹೌದು.
ಗರ್ಭ ಚಾಲು ಆತು. ಒಂಬತ್ತು ತಿಂಗಳ ದಿನ, ಒಂಬತ್ತು ತಿಂಗಳು ಮುಗಿದು ಒಂಬತ್ತು ದಿನಾನು ಮುಗಿದು ಮನಗಂಡ ಕಳಿ ಎಟ್ಟು ಬಿಟ್ಟು ಅವ ಮಾಸ್ತರ್.
ಹೌದು. ಹಾ
ಕಳಿ ಎದ್ದು ಬಿಟ್ಟಾಗ ಏನ್ ಮಾಡ್ತಾನ, ತನ್ನ ಬಳಿಕಿನ ಬೆಲು ತೆಗೆದ ಕೂಸನ ಹೊರಗೆ ತಕ್ಕೊಂಡು ಬಿಟ್ಟ.
ಏನ್ ಮಾಡ್ರು? ಹಾ
ಅದಕ್ಕೆ ಮಂದಾತ ಅಂತೇಳಿ ಹೆಸರಿಟ್ಟಾನ.
ಹೌದು.
ಪುರಾಣ ಲೇಖಿ ಪ್ರಕಾರ ತಗೋ, ಮತ್ತೆ ಇದೇನು ಸುಳ್ಳಾಗೋಳ ಅಲ್ಲ.
ಹಾ
ಮಂದಾತಾತೆ ಅಂದ್ರೆ ಹೆಸರಿಟ್ಟಾನ.
ನಿನ್ನ ಹೆಣ್ಣಿಂದ ಏನೂ ಕೂಣಿಲ್ಲ.
ನಿನ್ನ ಹಿಂದಿಂದ ಏನೋ ಕೂನಿಲ್ಲ, ಸ್ವತಃ ಅವ ಒಂಬತ್ತು ತಿಂಗಳು ಒಂಬತ್ತು ದಿನ ಆದ ಮೇಲತ್ತ ತನ್ನ ಬಲಿಕಿನ ಎಲು ತೆಗೆದು ಕೂಸನ ಹೊರಗೆ ತೆಗದಾನ.
ಹಾ ಹಾ
ಹಿಂಗ ನಿಮ್ಮವ್ರ ಒಳಗೆ ನಿನ್ನ ಹೆಣ್ಮಕ್ಳು ಯಾರದಿಂದ ಯಾರು ಹೊಟ್ಟಿಲೆ ಆಗ್ಯಾರೋ, ಗಂಡ ಮಕ್ಕಳು ಕೂಣಿಲ್ದ ಹಡದು ತೋರಿಸ್ಬೇಕು.
ಹಾ
ನೋಡುನು ತೋರಿಸಿ ಹೆಂಗ ತೋರಿಸ್ತೀವಿ ಹೊತ್ತಿರುತ್ತನ ನೋಡುನು ಏನು ತೋರಿಸ್ತಾಳೋ ಏನು ನಿನ್ನಿಂದ ನನಗೆ ಆಗಂಗಿಲ್ಲ ತಿಳಿ ಶರಣಾಗತಿ ಮಾಡ್ತಾಳು ನೋಡುನು ಮಾಸ್ತರ್.
ತೋರಿಸ್ತಾಳ. ಹಾ ಇನ್ನೇಮಿಗೆ ಎತ್ತ ತಗೊಂಬರ್ತಾಳ, ಇನ್ನು ಹೋರಿ ತಂದಾಳ ಈಗ.
ಹಾ ಇರ್ಲಿ, ಯಾಕಂದ್ರೆ ಎತ್ತಾರ ತರ್ಲಿ ಹೋರಿಯಾರ ತರ್ಲಿ, ಅಕ್ಕಿದಾಗದ ಬೇರೆ ಐತೆ ಮಾಸ್ತರ್.
ಹಾ ಹೆಂಗ?
ಯಾಕಂದ್ರ ನೋಡು, ಇನ್ನೊಂದು ಮಾತು ಏನಂತ ಕೇಳ್ತಾಳು,
ಪರಮಾತ್ಮ ಸೀರೆ ಉಟ್ಟ.
ಹಾ ಹೌದ್ಲಾ, ಖರೆ ಐತಿ.
ಕೃಷ್ಣ ಪರಮಾತ್ಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ಭೀಮಸೈನ ಸೀರೆ ಉಟ್ಟ.
ಹೌದೌದು, ಎಲ್ಲಾರು ಸೀರೆ ಉಟ್ಟಾರ ನಿಮ್ಮ ಅವ್ರ.
ಕಡೆಗೆ ಬಂದಳು ನೋಡಪ್ಪ ಯೂಟ್ಯೂಬ್ ಅಂತ ಖೋಳ.
ಹೌದು ಹೌದಲ್ಲ,
ಎಷ್ಟು ಚಂದ ಹೇಳಿ ನೋಡು ತಂಗಿ.
ಯಾಕಂದ್ರ ನಮ್ಮವ್ರೆಲ್ಲ ಸೀರೆ ಉಟ್ಟಾರು ಅಂತ ಹೇಳ್ತಾಳು.
ಹಾ
ನಮ್ಮವ್ರೆಲ್ಲ ಸೀರೆ ಉಡಬಾರ್ದಾದ್ರ ನಮ್ಮವ್ರ ಸೀರೆ ಉಟ್ಟಾರ ತೀ ಕೇಳ್ತಾಳ ಕರೆ, ಅವ್ರ ತಾರ ತೋಟ ನಿಲ್ಲಬೇಕಾದ್ರ ಅವ್ರೇನು ಸೀರೆ ತೊಟ್ಟಿಲ್ಲ,
ಹಾ ಏನಾಗೈತಿ? ಹೌದು,
ಸೀರೆ ಅವ್ರೇನು ಉಟ್ಟಿಲ್ಲ,
ಎಂತಾದ್ ಮಾಡಿ ಉಟ್ಟಾರ.
ಅವತಾರ ತೊಟ್ಟ ನಿಲ್ಲಬೇಕಾದ್ರ ಎಂಥದ ಅರಿವಿ ಮಾಡಿ ಹುಟ್ಟಿರಂದ್ರ ಶಾಂತಿ ಎಂಬು ಎಳೆ ತೆಗೆದು ನಿರ್ಗುಣ ಎಂಬುವಂತ ಮಗ್ಗ ಹೂಡಿ ನಿಧಾನಂಬು ಲಾಳಿಗೆ ಜ್ಞಾನ ಎಂಬುವಂತ ಪುಕಡಿ ಸುತ್ತಿ ನಿರ್ವೈಲ ಸ್ವರೂಪ ಅರಿವಿ ಮಾಡಿ ಹುಟ್ಟಾರ ಅವ್ರು.
ಹಾ ಎಂತದಪ್ಪ? ನಿಧಾನಂಬು. ಹೌದು, ನಿರಾಕಾರ ವಸ್ತು.
ನಿರಾಕಾರ ವಸ್ತು ಅರಿವಿ ಮಾಡಿ ಅವರು ತೊಟ್ಟಾರು.
ತಾ ಮಾಡಿದ ಸೀರೆ ತಾ ಉಟ್ಟ.
ಈ ಕೇಳ್ತಾಳೆ
ಹಾ
ಹೌದ್ ಹೌದ್ರಿ.
ಸೀರೆ ಉಟ್ಟಾರಿ ನೀವು, ಈ ಕೇಳ್ತಾಳೆ ಸೀರೆ ಹುಟ್ಟಿಲ್ಲ ಅವ್ರು, ನಿರಾಕಾರ ವಸ್ತು ಅರಿವಿ ಮಾಡಿ ತೊಟ್ಟಾರ ಅವ್ರ.
ಹೌದು, ಬಣ್ಣ ಕೂಡ ಸೀರೆ ಆಕೈತಿ.
ನಿನಗೊಂದು ಮಾತು ಹೇಳ್ತೀನಿ, ಯಾಕಂದ್ರ ನೋಡು, ನಾ ಹಿಡ್ದಂತ ಪಗಾರ ಎಲ್ಲ ನಿನಗ ಬಿಟ್ಟು ಹೋಗ್ಕಣಿ ಇವತ್ತ.
ಹಾ ಹಾ
ಆದ್ರ ನಿನ್ನ ದ್ರೌಪದಿ ಬಂದ ಭೀಮನ ಸಹಾಯ ಕೇಳಿಲ್ಲ ತೇಳಿ ನೀವು ಉತ್ತರ ಕೊಡ್ಬೇಕು.
ಹಾ ಹೌದು
ಮತ್ತು ವಿಷ್ಣು ದೇವ್ರ ತೆಕ್ಕ ಬಂದ ನಿನ್ನ ಪಾರ್ವತಿ ಕಾಪಾಡಪ್ಪ ಅಂತೇಳಿ ಅವನ ಕಾಲು ಬಿದ್ದು ಕೇಳಿರಬಾರ್ದು, ಅದನ್ನು ನನಗೆ ಉತ್ತರ ಕೊಡು ನೀ ಇವತ್ತು.
ಹೌದಾ, ಭಸ್ಮಾಸುರ.
ನನ್ನ ಪಗಾರ ಏನತ್ಲಿ ಎಲ್ಲ ನಿನ್ನ ಒಯ್.
ಹಾ, ಭಸ್ಮಾಸುರ ಬೆನ್ನ ಹತ್ತಿದ ವಿಷ್ಣು ದೇವ್ರನ್ನ ಕರೆದಿಲ್ಲ ಅಂತ ಹೇಳ್ಬೇಕು.
ಕರ್ದಿಲ್ಲ ಅಂತ ಹೇಳಬೇಕು, ಸ್ವತಃ ನಾನು ಹೊಡೆದನೆ ಅಂತ ಹೇಳಬೇಕು, ಎಲ್ಲ ನಾನು ಮಾಡೇನಿ ಅಂತ ಹೇಳು.
ಹಾ
ಇವತ್ತೇನು ಹಿಡ್ದಲ್ಲ ಅದನ್ನೆಲ್ಲ ನೀನ ಒಯ್. ನೋಡೋಣ, ಇದಕ್ಕಾರ ಸಿದ್ಧಾಗಿ ಬರ್ತಾಳ.
ಹಂಗೇನಾಗುದಿಲ್ಲ ತಮ್ಮ.
ಯಾಕಂದ್ರೆ ಭಾಳ ಚಂದ ಒಕ್ಕೋದಾಗ ನಡ್ದೈತಿ.
ಭಸ್ಮಾಸುರ ಹೆಂಗ ಭಸ್ಮಾಗಿ ಹೋದಲ್ಲ, ಈಗ ಭಸ್ಮ ಹಾಕಿಲ್ಲ ಇಲ್ಲಿ.
ಯಾಕಂದ್ರ ನೋಡು, ಭಸ್ಮಾಸುರ ಬೆನ್ನ ಹತ್ತಿದ್ದ ವಿಷ್ಣು ದೇವರ ನಿರಾಕಾರ ಎಂಬುವಂತ ನಿರ್ವೈಲ ಸ್ವರೂಪ ಅರಿವಿ ಮಾಡಿ ತೊಟ್ಕೊಂಡು ಬಂದಾಗ
ಹಾ ಹಾ
ಆ ಹೊಡೆದಾಗ ಅಲ್ಲಿ ಏನಾಗೈತಿ, ಭಸ್ಮಾಸುರನ ವಧ ಆಗೈತಿ.
ಹೌದು,
ಜೇರ ಕಡ್ತಾವ ಎಲ್ಲಾರ ಅವತಾರ ತೊಟ್ಟ ಬರ್ಲಿಕ್ಕಂದ್ರ ಪಾರ್ವತಿದ ವಧ ಹಾಕಿತ್ತು ಮಾಸ್ತರ್.
ಏನಾಕಿತ್ತ? ಪಾರ್ವತಿ ಭಸ್ಮಾಗಿ ಹೋಗಿಲ್ಲ ಇಲ್ಲಿ.
ಆ ಪಾರ್ವತಿ ಅಲ್ಲಿ ಬಸ್ ಮಕ್ಕಳು, ಈ ಪಾರ್ವತಿಯನ್ನು ಬರ್ತಿಳ ನೀಲಿ.
ಇಲ್ಲ.
ಈ ಪಾರ್ವತಿ ಎಂದೋ ಏನೋ ಹರ ಆಗಿ ಹೋಗ್ಕೇಳಿಕೆ ಸುಮ್ಮ ನಮ್ಮ ಅವರಿಂದ ಉದ್ಧಾರ ಆಗಿ ಎದ್ದಾರ.
ಹೌದು. ಹಾ
ಅಷ್ಟು ಮೀರಿ ನೀ ನಮ್ಮದಿಂದ ಆಗೈತೆ ಅಂತಂದ್ರೆ ಇದನ್ನ ಲೇಖಿ ಕೊಡು, ನೀ ಹೆಚ್ಚಾಗಿ ಹೋಗಿ ಇವತ್ತು.
ಭೀಮಸೈನ ಸೀರೆ ಉಡಬೇಕಾದ್ರೆ ಯಾತ್ರ ಸಂಬಂಧ ಹುಟ್ಟತ್ ಕೇಳ್ತಾಳ.
ಹೌದ್ ಹೌದ್ರಿ.
ಹೌದು ಹೇಳ್ರಿ,
ಯಾಕೆ ಹುಟ್ಟವ?
ಏನಾಗೈತ್ರಿ ಅಲ್ಲಿ?
ಯಾಕೆ ಕೊಟ್ಟನ್ರಿ ಮಾಸ್ತರ?
ಈಕಿ ಮ್ಯಾಲ ಮನಸ್ಸು ಮಾಡಿದ ಯಾರು? ಕೀಚಕ.
ಹೌದೌದು, ಕರೆಕ್ಟ್.
ಕೀಚಕ ಮನಸ್ಸು ಮಾಡಿ ಏನು ಮಾಡಿದ?
ಏನು ಮಾಡ್ತಾನ ಮಾಸ್ತರ್ ಅವಾಗ?
ನೀ ನನ್ನ ತೆಕ್ಕ ಬರ್ಬೇಕು.
ಕಚ್ಚಿದ್ರು.
ಹೌದು ಹೌದು.
ಇನ್ನು ಹೆಂಗ ಮಾಡ್ಲಿ ಅಂದಕ್ಕೆ ಏನು ಮಾಡ್ಲು?
ಹೆಂಗ ಮಾಡ್ಲಿ ಅಂತ ಹೇಳ್ತಾನು.
ಹಾ,
ಅವಾಗೇನಾತ್ ಮುಂದ?
ಭೀಮಸೈನ್ ಹೊಕ್ಕಾಳಿಕ್ಕಿ ಕಾಲಿಗೆ ಬೀಳ್ತಾಳ.
ಭೀಮಸೈನ ತಕ ಹೋಗಿ ಏನಂತ ಕೇಳ್ತಾಳು?
ಪಾದಕ ಬಿದ್ದೀಗ ನನಗ ಕೀಚಕ ನನ್ನ ಮ್ಯಾಲ ಮನಸ್ಸು ಮಾಡ್ಯಾನ.
ಹಾ ಹಾ ಈಕಿ ಕೇಳ್ತಾಳ ಮಶೀಬ್ನಾಳ ದ್ರೌಪದಿ.
ಹೌದು, ನನ್ನ ಗರಡಿ ಮನೆಗೆ ಬರ್ಬೇಕಂತ ಹೇಳ್ಯಾನ. ಈಗ
ಎಟೋತಿದ್ರು ನಾನು ಮಂಚಕ್ಕೆ ಬರ್ಬೇಕಂತ ಕರೆದಾನು.
ಇನ್ ಹೆಂಗ ಮಾಡುದಂತ ಪಾದ ಮೇಲೆ ಬಿದ್ದು ಉಳ್ಯಾಡಕತ್ತಳು.
ಪಾದ ಮೇಲೆ ಭೀಮನ ಪಾದ ಮೇಲೆ ಬಿದ್ದು ಒಳ್ಳ್ಯಾಡಕ್ ಹತ್ತಿ ಬಿಟ್ಳು ಈಗ ದ್ರೌಪದಿ.
ಹಾ
ಪತಿವರ್ತೆ ಹಾನಾಗೋದು ಬಂದೈತಿ ನಂದ, ಇನ್ನು ಹೆಂಗ ಮಾಡ್ಲತ್ತೇಳಿ ದುಃಖ ಮಾಡ್ತಿದ್ಳು.
ಹಾ ಹಾ,
ಅವಾಗ ಏನ್ ಮಾಡ್ತಾನೆ ಭೀಮಸೈನ?
ಏನ್ ಮಾಡಿದ್ವು?
ನಿರಾಕಾರ ವಸ್ತು ಅವಾದ್ರೂ ತೊಟ್ಟು ಬಂದಾನ ಅಲ್ಲಿ.
ಹಾ,
ನಿರಾಕಾರ ಅರಿವಿ ತೊಟ್ಕೊಂಡು ಅವಾದ್ರೂ ಹೋಗಿ ಏನ್ ಮಾಡ್ಯಾನು?
ಗರಡಿ ಮನೆ ಒಳಗೆ ಹೊಕ್ಕ.
ಗರ್ಡಿ ಮನಿ ಒಳಗ ಹೊಕ್ಕಿ ಕೀಚಕನ ವದ ಮಾಡ್ಯಾನ.
ಹೌದು,
ಮತ್ತ ಆಮೇಲಾರ ಕೀಚಕನ ವದ ಮಾಡ್ಲಿಕ್ಕ
ಅವು ಏನ್ ಮಾಡಿದ? ಎರಡು ಕಾಲು ಹಿಡಿದು ಗೀಚು ಉಗಿದು ಬಿಟ್ಟ.
ಅಲ್ಲಿ ಭೀಮಸೈನ ಹೋಗಿ ಕೀಚಕನ ಎರಡೋಗಾಲ ಗೀಚುಗದಾನು.
ಈ ಗೊಬ್ಬಕ್ಕೆ
ಆ ಭೀಮಸೈನ ಎಲ್ಲಾರ ಕೀಚಕನ ಗೀಚು ಉಗಿಲಿಕ್ಕ ಅವ್ ದ್ರೌಪದಿನ ಗೀಚು ಉಗಿತದ ಅವ್.
ಈಕೆ ಹೋಗಿ ಸಿಕ್ಕಿಳಂದ್ರ.
ಈಗ ಹೋಗಿ ಸಿಕ್ಕಂದ್ರ ಇವ್ರದ್ದು ಹೆಂಗ ಆಕತ್ತು?
ಹಾ,
ಭಾಳ ಚಂದ ಹೇಳಕ್ಕಿ.
ಬಾಳ್ ಚಂದ ಹೇಳ್ತಮ್ಮ.
ಯಾಕಂದ್ರ ಕಾಲಾಗ ಬಿದ್ದು ಒದ್ದಾಡುದು ಅಂದ್ರ ಇದ ನೋಡು ಮಾಸ್ತರ್.
ಹಾ
ಯಾಕಂದ್ರ ತೆಳಗ ಬೀಳುದ ತೆಳಗ ಬೀಳುದು ಕುಸ್ತಿ ನಂದ ಆತು ನೋಡಿ ಇವತ್ತ ಹೇಳುದು
ಹಾ, ಏ ಮೂಗ್ ಹೆಂಗಿದ್ರು ಮ್ಯಾಲ ಇರ್ತೈತಿ ತಮ್ಮ.
<laughs> ಅಂತದೈತದ.
ತಳಗ್ ಬಿದ್ದವ್ರದ್ದು ಮೂಗು ಮ್ಯಾಲ ಇರ್ತೈತಿಲೋ.
ಇರ್ಲಿ, ಯಾಕಂದ್ರ ಯಾರದಿಂದ ಹೆಂಗ ಹೆಂಗ ಯಾರ್ಯಾರು ಹುಟ್ಟ್ಯಾರೋ ಅಂತ ಕೇಳ್ಯಾಳು.
ಪಾಂಡರ್ಪುರಕ್ಕೆ ಹೋಳ ನೋಡಿ ಸೊಕ್ಕುಬಾಯಿನ ತಗೊಂಡ
ಏ ಹೋಗ್ಯಾಳ ಹೋಗ್ಯಾಳ ಮಾಸ್ತರ್.
ಹೋಗ್ಯಾಳು. ಅಲ್ಲಿ ಒಂದು ಅಗದ ಮಾಡ್ಯಾಳ ತಮ್ಮ.
ಏನ್ ಮಾಡ್ಯಾಳು?
ಅಪ್ಪ ಮಗಳ ಹೆಂಗ ಎಟ್ ಚಂದ ಹೇಳ್ತಾರ ನೋಡ್ಲ.
ಏ ಅವ ಎದ್ದು ಹೋಗಿ
ಏ ಬ್ಯಾಡ ಐತಿಳತ್ತಾಕಿ ರುಕ್ಮಾದೇವಿ.
ಯೂಟ್ಯೂಬ ಹೋಗಿ ಬಟನ್ ಬಡಿತದತ್ ಮಾಸ್ತರ.
ಹಾ,
ಈಕೇನ್ ಮಾಡ್ತಿದೈತಿ, ಇವ ಏನ್ ಮಾಡ್ತಿದತ್ತ?
ಆಕಿ ಸೊಕ್ಕುಬಾಯಿ ಗಂಡು ಹೋಗಿ ಬಟನ್ ಹಚ್ತದತ್ತ.
ಸೊಕ್ಕುಬಾಯಿ ಗಂಡ ಹೋಗಿ ಬಟನ್ ಹಚ್ತಿದತ್ತ, ಇವ ಆರ್ಸವತ್ತ.
ಏ ತಂಗಿ,
ಅದಾಲ ತಂಗಿ ಅದ ತಗದ ಹೆಂಗೈತಿ?
ತಂಗಿ ನಿಮ್ಮ ಅಪ್ಪರ ಹುಟ್ಟಿದನ ಕೇಳಿ ಈ ಲಯನ್ ಬಂದಾಗ.
ಹೌದಲ್ಲ?
ಈ ಲಯನ್ ಯಾವಾಗ ಬಂದೈತಿ ಗೊತ್ತೈತೆ ನಿನಗೆ?
ಲೈನ್ ಯಾವಾಗ ಬಂದವ ಮಾಸ್ತರ?
ಈಗ ಐವತ್ತು ವರ್ಷ ಆತು.
ಒಂದ್ ಐವತ್ತು ವರ್ಷ ಆತಿ ಈಗ ಹಿಂಗಿಂದ ಹಿಡ್ಕೊಂಡು ಈ ಲೈನ್ ಬಂದಾವ. ಮೊದಲು ಏನಿದ್ದು?
ಮೊದಲ ಬಸವಣ್ಣ ಅವರು ಸಾರ್ಕೋತ ಬರ್ತಿದ್ರು ಮಳೆ ಮೇಲೆ ನಿಂತು.
ಏನತ್ತ ಬರ್ತಿದ್ರು ಮಾಸ್ತರ?
ಹಾ,
ಏನತ್ತ ಬರ್ತಿದ್ರು?
ಸಾರ್ಕೋತ ಬರ್ತಿರ. ಆ ಟೈಮ್ದಾಗ ಏನ್ ಮಾಡ್ತಿರು?
ಏನ್ ಮಾಡ್ತಿದ್ರು?
ದಿವುಟಿಗಿದ್ದು ಆಗ ದಿವುಟಿಗೆ ಏನ ನಿನ್ನ ಬಟನ್ ಇದ್ವನಾಗ.
ಹೌದು ಹೌದಲ್ಲ, ಕರೆ ಐತಿ. ಅವಾಗ ಎಲ್ಲಿ ಬಟನ್, ಈಗ ಐವತ್ತು ವರ್ಷ ಹಿಡ್ಕೊಂಡು ಈಗ ಬಟನ್ ಬಂದಾವು.
ಈಗ ಎಲ್ಲಾರು ಈಗ ಒಂದು ಇಪ್ಪತ್ತು ವರ್ಷದಾಗ ಮತ್ತೆ ನಿಂದ ಎಲ್ಲಾರು ಬಟನ್ ಬಡದು ಬಂದಿರ್ಬೇಕು.
ಹೌದೌದೌದು.
ಬಟನ್ ಬಡಿದು ಇಲ್ಲಿಗೆ ಚಾಲು ಆಗೈತಿ.
ಯಾಕಂದ್ರ ಬಟನ್ ಬಡಿಯಾಕ ಹಂಗ ಆಗಂಗಿಲ್ಲ.
ಹಾ,
ಯಾಕಂದ್ರ ಅವೇನ ಅಲ್ಲಿ ಹಿಡ್ದ ಹಂಗೇನು ಮಾಡಿಲ್ಲ ಅವ.
ಆ ಸುಳ್ಳಪಳ ಮಾತಾಡಬೇಡ ನಾನು ಮುಂದೆ.
ಹೌದೌದು
ನಿಮ್ಮ ಅಪ್ಪರ ಹುಟ್ಟಿದನ ಕೇಳಾಗ ಲೈನ್ ಬಂದಾಗ
ಹೌದೌದು, ಕರೆ ಐತಿ ಮಾಸ್ತರ. ಇನ್ನೊಮ್ಮೆ ಏನು ಹೇಳ್ತಾರು?
ಲಾಟನ್ ಇತ್ತು, ತಡ್ಲೆ ಗ್ಯಾಸ್ ಇತ್ತು.
ಬ್ರಹ್ಮ ವಿಷ್ಣು ಮಹೇಶ್ವರನ ನಮ್ಮ ಅನುಶಯ ಕೂಸು ಮಾಡಿ ಆಡಿಸಲು ಹೆಚ್ಚಿನ ಕೆದಾಳು ಅಂತ ಹೇಳ್ತಾಳ.
ಹಾ, ಹೌದು.
ಈ ಅನುಶಯ ಹೇಳ್ತಾಳ, ಮಶೀಬ್ನಾಳ ಅನುಶಯ ಹೇಳ್ತಾಳು.
ಹಾ, ಹೌದು
ಬ್ರಹ್ಮ ವಿಷ್ಣು ಮಹೇಶ್ವರನ ಕೂಸು ಮಾಡಿ ಆಡಿಸಿ ನೋಡಿ ಎಂತದ ನಂದು ದೊಡ್ಡ ಕೆದನ್ಯ ಅಂತ ಹೇಳ್ತಾಳ.
ಹೌದು.
ಕರೆ ಕರೆ ನಿಮ್ಮವ್ವ ನಾನಿ ಮಾಡಿ ಹೇಳಿ, ನೀ ಯಾರದಿಂದ ಕೂಸನ ಮಾಡಿ ಆಡಿಸಿದಿ?
ಏನ್ ನೀನ ಮಾಡಿದೋ, ಯಾರ ತಕ್ಕ ಸಾಯಿ ಕೇಳಿದೋ?
ಸ್ವತಃ ಅವರು ಬಂದು ಭಿಕ್ಷಾಣದ ತಾಯಿ ನಿತ್ ನಿತ್ತಾಗ ಬಾಗಲ ಮುಂದ ನಿಸ್ಸಂಗಾಗಿ ಊಟಕ್ಕೆ ನೀಡಂದ ಬಿಟ್ನ.
ಹಾ ಹಾ
ಏನು ಸ್ವತಃ ಆಕೆ ಅಲ್ಲಿ ಕರೆದೇನು ಊಟಕ್ಕೆ ನೀಡ್ಯಾಳು, ಅವ್ರನ್ನ ಕೂಸನ ಮಾಡಿಸ್ಬೇಕಾದ್ರೆ ಯಾರ ತೆಕೇನು ಓಡಿ ಹೋಗಿ ಏನು ಇಸ್ಕೊಂಡು ಬಂದಾಳು ಅದನ್ನ ಹೇಳ ಮೊದಲು ನನಗ.
ಹೌದು ಹೌದು. ಏನಾತ ಅಲ್ಲಿ ಟೈಮ್ದಾಗ?
ಯಾಕಂದ್ರ ನೋಡು,
ಹಾ
ಅವಾಗ ಅನುಷಯ ಏನ್ ಮಾಡ್ತಾಳ?
ಹಾ ಬಂಜ ಮುದ್ ಹಿಂಗಿರ್ಕಿಲ್ಲ ಅಕ್ಕಿದ
ಬ್ರಹ್ಮ ವಿಷ್ಣು ಮಹೇಶ್ವರ ಬಂದಾರ ಬಾಗಲದಾಗ ನಿಂತಾರ,
ಹುಟ್ಟ ಬಂಜಿದ್ದಳಕ್ಕಿ.
ನಿಸ್ಸಂಗಾಗಿ ಊಟಕ್ಕೆ ನೀಡತ್ ಹೇಳ್ತಾರೋ.
ಹೌದು.
ಅವಾಗ ಏನ್ ಮಾಡ್ತಾಳೆ ಈಕೆ ಅನುಷಯ?
ಏನ್ ಮಾಡು?
ಅವು ನಿಸ್ಸಂಗಾಗಿ ಊಟಕ್ಕೆ ನೀಡ ಅಂದ್ಬಿಟ್ಟು ಕಚ್ಚಿ ಪದ್ರ ಹಾಕೊಂಡು ಓಡಾಕೋ ತಿಳಿಕ ಅತ್ರಿ ಋಷಿ
ಹೌದು.
ಏನಂತ ಹೇಳ್ತಾಳ ಅವನು ಮುಂದೆ ನಿಂತ, ಏ ಹುಚ್ಚಿ ಹಿಂಗ್ಯಾಕೆ ಓಡಿ ಬರತ್ತದ, ಏನಾಗೈತೆ ಅಂತ ಕೇಳ್ತಾನ ಅವ.
ಹಿಂಗ್ಯಾಕೆ ಓಡಿ ಬರ್ತಿದೆ ಅಂತ ಕೇಳ್ರು. ಹಾ
ಕೇಳಿದಾಗ ಏನಂತ ಹೇಳ್ತಾನು, ಏನು ಮಾಡ್ರಿ ಬ್ರಹ್ಮ ವಿಷ್ಣು ಮಹೇಶ್ವರ ನನ್ನ ಮನೆಗೆ ಬಂದಾರ,
ಏನ್ ಹೇಳ್ತಾರು? ಹೊಟ್ಟು ಮಾರೋಸ್ಲಿ ನಮಗ ಊಟಕ್ಕೆ ನೀಡುತ್ತಾರ.
ನಿಸ್ಸಂಗಾಗಿ ಬತ್ಲ್ಯಾಗ ನನಗೆ ಊಟಕ್ಕೆ ನೀಡಂತಾರ್ರಿ, ಹೆಂಗ ಮಾಡ್ಲ್ರಿ ಅಂದ್ಬಿಟ್ಟು ಈಗ ಮಾಸ್ತರ್.
ಹೌದು.
ಅವಾಗ ಅತ್ರಿ ಋಷಿ ಹೇಳ್ತಾನು, ಏ ಹುಚ್ಚಿ ಇಟ್ಟಾಕ ತ್ರಾಸ ಮಾಡ್ಕೋತದಿ, ಅದ್ರದಾಗದ ನಿನಗಿಲ್ಲ, ಅವ್ರು ಎದಕ್ಕೆ ಬಂದಾರ ನಿನಗೆ ಗೊತ್ತಾಗಿಲ್ಲ, ನನ್ನ ಪಾದ ತೀರ್ಥ ಕೊಡ್ತನು, ಇದನ್ನು ಹೋಗಿ ಅವ್ರ ಮೇಲೆ ಸಿಬಿಡಿಸುವ ಅವ್ರ ಕೂಸಕ್ಕಾರ ಅಂತ ಹೇಳಿಬಿಟ್ಟವು.
ಏನ್ ಹೇಳು? ಹಾ ಹೌದು.
ಅವಾಗ ಏನ್ ಮಾಡ್ತಾಳ?
ಏನ್ ಮಾಡು?
ಅವಾಗ ಅನುಶಯ ಅವನ ಪಾದ ತೀರ್ಥ ಹೋದ ಬ್ರಹ್ಮ ವಿಷ್ಣು ಮಹೇಶ್ವರನ ಮೇಲೆ ಯಾವಾಗ ಸಿಬಿಡಿಸೋಳು ನೋಡು, ಅವಾಗ ಅವ್ರ ಮೂರು ಮಂದಿ ಕೂಸಾಗ್ಯಾರು.
ಹಾ ಹಾ
ಅವಾಗ ಈಕೆ ಏನು ಮಾಡ್ಯಾಳು, ಲಾಲಿಪಾಡ ಆಡಿಸಿ ಅವ್ರನ್ನ ಕೂಸನ ಮಾಡಿಸಿ ಮಲಿ ಕುಡಿಸ್ಯಾಳ.
ಅವ್ರು ಯಶಸ್ ತಿಂಗಳದವ್ರಿದ್ರ ಅವಾಗ ಆಡ್ಸುವಾಗ ತೊಟ್ಲ ಯಾಕಡೆ ಮಾರಿ ಹಾಕಿ ಕಟ್ಟಿದ್ರ,
ಹೌದು ಹೌದು, ಕರೆ ಕರೆ ಐತ್ಲ ಮಾಸ್ತರ್. ತೊಟ್ಲ ಯಾಕಡೆ ಮಾರಿಯಾಗಿ ಅನುಶಯ ಕಟ್ಟಿಳು,
ತೊಟ್ಲ ಯಾರು ಮಾಡಿ ಕೊಟ್ಟಿರಿ ನಿನಗ?
ಯಾರು ಮಾಡಿ ಕೊಟ್ಟಿದ್ರು?
ಹಾ
ಅವಾಗ ಅವ್ರು ಮೂರು ಮಂದಿ ಹೋಗಾಕ ನಿತ್ರು.
ಹಾ
ಅವಾಗ ಅನುಶಯ ಏನು ಮಾಡ್ತಾಳ, ನನ್ನ ಮಕ್ಕಳಾಗಿದ್ರ ನೀವು ಹೊಕ್ಕಿರಿ ಏನಪ್ಪ ಅಂತ ಕೇಳ್ತಾಳು.
ಏನ್ ಮಾಡು? ದುಃಖ ಮಾಡಾಕತ್ತಳ.
ಅವಾಗ ಎಷ್ಟೋ ಆಗ್ಲಿ ನಮ್ಮನ್ನ ಕೂಸಲು ಮಾಡಿ ಆಡಿಸೇದಿ ನೀನ, ನಿನಗೂ ಒಬ್ಬ ಹುಟ್ಟಲ ತಿಳಿ ಮೂರು ಮಂದಿ ಕೂಡಿ ಆಶೀರ್ವಾದ ಮಾಡ್ರಿ ಮಾಸ್ತರ್.
ಹಾ ಹೌದು.
ಅವಾಗ ಯಾರು ಹುಟ್ಟಿ ಬಂದ್ರ?
ದತ್ತಾತ್ರಿ.
ಮೂರು ತಲೆ ದತ್ತಾತ್ರಿ ಹುಟ್ಟಿ ಬಂದ. ಅವಾಗ ಮೂರು ಮಂದಿ ಆಶೀರ್ವಾದ ಮಾಡಿದಾಗ.
ಹಾ
ಯಾಕಂದ್ರೆ ಇಂಥಾರ್ದೆಲ್ಲ ತಗದ್ ಹಿಂಗಾಗೈತಿ.
ಒಂದ ದಡಕ್ಕೆ ಮೂರು ತಲೆ ಮಾಡಿಟ್ಟಾರ ನೀವು,
ಈಕೆನ ಸುದ್ದದ ತಿಳಿದ ಜನ, ಈಕೆ ತಗದ ಬೇರೆ ಐತಿ, ನಿಮ್ಮ ಗಂಡ ಮಕ್ಕಳದಿಂದ ಗಂಡ ಮಕ್ಕಳು ಯಾರ್ಯಾರು ಹುಟ್ಟ್ಯಾರು ಹೆಂಗ್ ಹುಟ್ಟ್ಯಾರ ಹೇಳತ್ ಹೇಳ್ತಾರ.
ಸುದ್ದಿಲ್ಲ. ಅದನ್ನ ಕೇಳಕ್ಕೆ ಹಾ ಹಾ ಶಿವನ ಹಾ
ಏ ಶಿವನ ಹಣೆಯಲ್ಲಿ ರುದ್ರ
ಹುಟ್ಟಿದ
ಕೇಳ
ವಿಷ್ಣುವಾದ ಭುಜದಲ್ಲಿ ಪಾರ,
ಮತ್ತೊಮ್ಮೆ ಕೇಳ ವಿಷ್ಣು ಆದ ಭುಜದಲ್ಲಿ
ಭುಜದಲ್ಲಿ ಪಾರ.
ಅವನ ಹೊಂಕಳ ಕಮಲದ ಒಳಗ
ಉದಿಯಾದ ಬ್ರಹ್ಮದೇವರ ಜಯ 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 ಹಿಯ ಹಿಯ.
ಅವನ ಹೊಂಕಳ ಕಮಲದ ಒಳಗ
ಉದಿಯಾದ ಬ್ರಹ್ಮದೇವರ ಜಯ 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 ಜಯ.
ಏ ಶಿವನ ಹುಕಮದಿಂದ ಬ್ರಹ್ಮದೇವ
ದೇವರ
ಈ ಸೃಷ್ಟಿಯೆಲ್ಲ
ಮಾಡಿದಾನೋ ತಯಾರ.
ಮತ್ತೊಮ್ಮೆ ಕೇಳ, ಸೃಷ್ಟಿಯೆಲ್ಲ ಮಾಡಿದಾನು
ತಯಾರ.
ದಕ್ಷ ಗೂಡದಿಂದ ನಾರದ ಋಷಿಗಳು,
ತೊಡಿ ಒಳಗ ಉದಿಯಾದವರ ದಿಯ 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 ದಿಯ.
ದಕ್ಷ ಗೂಡದಿಂದ ನಾರದ ಋಷಿಗಳು
ತೊಡಿ ಒಳಗ ಉದಿಯಾದವರ ದಿಯ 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 ದಿಯ.
ಏ ಬಾಯಿ ಒಳಗಂಗಿ ರಸ ಹುಟ್ಟಿದ ಕೇಳ ಮೂಲ ಕಿವಿದಿಂದ
ಹುಟ್ಟಿದಾನ ಪುಲಸ್ತ ಕಿವಿದಿಂದ ಪಾರ.
ಮತ್ತೊಮ್ಮೆ ಕೇಳ ಮೂಲಸ್ಥ ಕಿವಿದಿಂದ
ಪುಲಸ್ತ ಕಿವಿದಿಂದ ಆದ ಪಾರ.
ಗಂಡಿ ಗಂಡ ಹಿಂಗ ಪಿಂಡ ಉತ್ಪತ್ತಿ,
ಐದು ತತ್ವ ಮೂರು ಮಂತರ ಜಯ ಜಯ ಹಿಯ ಹಿಯ ಹಿಯ.
ಗಂಡಿ ಗಂಡ ಹಿಂಗ ಪಿಂಡ ಉತ್ಪತ್ತಿ.
ಐದು ತತ್ವ ಮೂರು ಮಂತರ ಜಯ ಜಯ ಹಿಯ ಹಿಯ ಹಿಯ.
ಏ ಬ್ರಹ್ಮ ವಿಷ್ಣು ರುದ್ರ ಮಹೇಶ್ವರ ಪರಮೇಶ್ವರ ಐದು ಮಂದಿ ಸೃಷ್ಟಿಯ
ದ್ವಾರ ಪಾಲಕರ
ಮತ್ತೊಮ್ಮೆ ಕೇಳ, ಐದು ಮಂದಿ ಸೃಷ್ಟಿಯ
ಸೃಷ್ಟಿಯ ಪಾಲಕರ.
ಮುಂದಿನ ಸಂಧಿಗೆ ಶಕ್ತಿ ಹುಟ್ಟತಾಳ,
ಇಲ್ಲ ಇಲ್ಲ ನಮ್ಮ ಹೆಸರ ಜಯ ಜಯ ಹಿಯ ಹಿಯ ಹಿಯ.
ಮುಂದಿನ ಸಂಧಿಗೆ ಶಕ್ತಿ ಹುಟ್ಟತಾಳು.
ವಿಲ ವಿಲ ನಮ್ಮ ಹೆಸರ ಜಯ ಜಯ ಹಿಯ ಹಿಯ ಹಿಯ.
ರಾಯಬಾಗ ನಾಡ ರಾಜ ಜಕ
ಜಗನಾಡ ರಾಜ ಗನಾಡ ರಾಜೇ ರಾಜೇ ನಾಡ
ಜಲಾಲ್ಪುರ ಅಲ್ಲೇ ಬಾಜೋಕ.
ಅಲ್ಲಿ ಬಾಜು
ರುದ್ರ ಚೌಲಿಗಾರ ಮನೆ ಕೇಳತ್ ಬ್ಯಾಳಕ
ಹೇಳ್ಯಾರು ಜಾನ
ಒಳದ ಮತ ವಾದ ನನಗ ಹಾಕತಾಳು, ವಾದ ನನಗ ಹಾಕತಾಳು, ವಾದ ನನಗ ಹಾಕತಾಳು. ಏ ತಿಳಿದ ಒಳದ ಮತ ವಾದ ಹಾಕತಾಳು, ನಾಗೇಶ್ ಅವ್ರಿಗೆ ನಾಚಿಕೆ ಇಲ್ಲ.
ಕಡಿಮೆ ಬಾರದಂದರ ಶಕ್ತಿ ಸಂಬಳ ಸರಿಯಲ್ಲ.